ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ಯೂರ್ ಮೈಸೂರು ಸಿಲ್ಕು ಹಾಗೆ ಸೆಮಿ ಮೈಸೂರು ಸಿಲ್ಕು ಹಾಗೆ ಕ್ರೇಪ್ ಸಿಲ್ಕ್ಗಳನ್ನ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ಕಲೆಕ್ಷನ್ಸು ಕಲರ್ ಕಾಂಬಿನೇಷನ್ಸು ತುಂಬಾ ಅಲ್ಟಿಮೇಟ್ ಆಗಿದೆ. ಹಾಗೆ ಈ ಒಂದು ಶಾಪ್ ಅಡ್ರೆಸ್ಸು ಹಾಗೆ ಶಾಪು ಕಾಂಟ್ಯಾಕ್ಟ್ ನಂಬರನ್ನು ಕೂಡ ಹಾಕಿರ್ತೀರಿ. ಇವರೇ ಮ್ಯಾನುಫ್ಯಾಕ್ಚರ್ ಮಾಡೋದು. ಸೊ ಪ್ರೈಸಲ್ಲೂ ಕೂಡ ತುಂಬ ರೀಸನಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗು 1500ರಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತಿನ ವೀಡಿಯೋನ ಮಿಸ್ ಮಾಡ್ಕೊಳ್ಳದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Pranavi vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನವೂ ಕೂಡ ಸ್ಯಾರಿದು, ಜ್ಯುವೆಲರಿದು ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಬನ್ನಿ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ನೋಡೋಣ. ಇದು ಬಂದು ಪ್ಯೂರ್ ಮೈಸೂರು ಸಿಲ್ಕು, ಕಲರ್ ತುಂಬಾ ಚೆನ್ನಾಗಿದೆ ನೋಡಿ. ಬ್ಲ್ಯಾಕ್, ಫುಲ್ ಬ್ಲ್ಯಾಕ್ ಕಲರ್ ಇದೆ. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸನ್ನು ಹಾಕೊಂಡ್ರೆ ನಿಜವಾಗ್ಲೂ ತುಂಬ ಅಲ್ಟಿಮೇಟಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದು ಬಂದು ಬ್ಲೂ ಕಲರು, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಇದಕ್ಕೂ ಅಷ್ಟೇ ಆ ಕಾಂಟ್ರಾಸ್ಟ್ ಬ್ಲೌಸ್ಗಳನ್ನ ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ನಿಮಗೇನಾದರೂ ಇವು ಯಾವುದಾದ್ರೂ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ ಪ್ರೆಸೆಂಟ್ ಇವಾಗ ಈ ಒಂದು ಶಾಪಲ್ಲಿ ಈ ಒಂದು ಸ್ಟಾಕ್ ಅವೈಲೇಬಲ್ ಇದೆ. ನಿಮಗೆ ಯಾವುದೇ ಕಲೆಕ್ಷನ್ಸ್ ಇಷ್ಟ ಆದ್ರೂ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಜಸ್ಟ್ ವಾಟ್ಸಪ್ ಮಾಡಿ, ನೀವು ಸ್ಯಾರಿ ಫೋಟೋನ ಕಳಿಸಿ, ಈ ರೀತಿ ಸ್ಯಾರಿ ಬೇಕು ಅಂತ ಹೇಳ್ಬಿಟ್ಟು. ಅಥವಾ ನಿಮಗೆ ಬೇರೆ ಯಾವುದಾದ್ರೂ ಕಲೆಕ್ಷನ್ಸ್ ಇಷ್ಟ ಆಯಿತು, ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಪ್ಯಾಟ್ರನ್ ಆಗಿರ್ಬೋದು, ಅದನ್ನು ಸ್ಕ್ರೀನ್ಶಾಟ್ನ ಇವ್ರ ನಂಬರಿಗೆ ಕಳಿಸಿದರೆ ಇವ್ರ ಹತ್ರ ಇರುವಂಥ ಎಲ್ಲ ಅವೈಲಬಿಲಿಟಿ ಇರುವಂಥ ಎಲ್ಲ ಸ್ಯಾರಿಗಳ ಕಲೆಕ್ಷನ್ಸ್ನ ನಿಮಗೆ ಕಳಿಸ್ಕೊಡ್ತಾರೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಬೈ ಮಾಡ್ಬೋದು. ಪ್ರೈಸು ಕೂಡ ಅಷ್ಟೇ ತುಂಬ ಜಾಸ್ತಿ ಇರೋದಿಲ್ಲ. ಹಾಗೆ ಇವರೇ ಓನ್ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಪ್ರೈಸಲ್ಲೂ ಕೂಡ ತುಂಬ ಕಡಿಮೆ ಪ್ರೈಸ್ ಅಂತಲೇ ಹೇಳ್ಬೋದು. ನೀವು ಬೇಕಾದರೆ ಡೈರೆಕ್ಟು ಶಾಪಿಗೂ ಕೂಡ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಈಗ ಶಾಪಿಗೆ ಹೋದರೆ ತುಂಬಾ collection, wide range of collections ಇರುತ್ತೆ, ತುಂಬ ಕಲೆಕ್ಷನ್ಸ್ ಇರುತ್ತೆ. ನಿಮಗಲ್ಲಿ ಯಾವುದಾದ್ರೂ ಇಷ್ಟ ಆಗೇ ಆಗುತ್ತೆ. ಈಗ ವೀಡಿಯೋದಲ್ಲಿ ನಾನು ಎಷ್ಟು ಕಲೆಕ್ಷನ್ಸ್ ತೋರಿಸ್ತಿದ್ದೀನಿ ಅಷ್ಟರಲ್ಲೇ ಆಪ್ಷನ್ ಇರುತ್ತೆ. ಬಟ್ ನೀವು ಡೈರೆಕ್ಟ್ ಶಾಪಿಗೆ ಹೋಗಿ ವಿಸಿಟ್ ಮಾಡಿ ಬೈ ಮಾಡಿದರೆ ನಿಮಗೆ ತುಂಬಾ ಕಲೆಕ್ಷನ್ಸ್ ಇರುತ್ತೆ. ಇವತ್ತು ನಾನು ಹಾಕಿರುವಂಥ ಎಲ್ಲ ಕಲೆಕ್ಷನ್ಸು ಕಲರ್ ಕಾಂಬಿನೇಷನ್ ಮಾತ್ರ ನಿಜವಾಗ್ಲೂ ಮಸ್ತಾಗಿದ್ದಾವೆ ಅಂತಲೇ ಹೇಳ್ಬೋದು. ಇದು ನೋಡಿ, ಪರ್ಪಲ್ಲಿಗೆ ಒಂಥರ ಪಿಸ್ತಾ ಗ್ರೀನ್ ಥರ ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ನು. ಬ್ಲೌಸ್ ಎಲ್ಲ ನಾವು ಚೆನ್ನಾಗಿ ಸ್ಟಿಚ್ ಮಾಡಿಕೊಂಡು ವೇರ್ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇತ್ತೀಚೆಗೆ ಮೈಸೂರು ಸಿಲ್ಕು ತುಂಬಾ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ಈಗ ಮೈಸೂರು ಸಿಲ್ಕು ಯಾರು ಪ್ಯೂರ್ ಹಾಕಿರ್ತಾರೆ, ಯಾರು ಸೆಮಿ ಹಾಕಿರ್ತಾರೆ, ಯಾರು ಕ್ರೇಪ್ ಹಾಕಿರ್ತಾರೆ ಖಂಡಿತವಾಗ್ಲೂ ಗೊತ್ತಾಗಲ್ಲ. ಯಾಕಂತಂದರೆ ಇವಾಗ ಸೇಮ್ ಪ್ಯೂರ್ ಮೈಸೂರು ಸಿಲ್ಕ್ ಥರನೇ ಈಗ ಸೆಮಿ ಮೈಸೂರು ಸಿಲ್ಕ್ಗಳು ಬಂದುಬಿಟ್ಟಿದೆ. ಸೊ ಹಾಗಾಗಿ ಇವಾಗ ನೋಡ್ತಾ ಇರುವಂಥ ಎಲ್ಲ ಕಲರ್ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ನೋಡಿ, ಪಿಂಕಿಗೆ ಒಂಥರ ಲೈಟ್ ಗ್ರೀನ್ ಥರ ತುಂಬಾ ಚೆನ್ನಾಗಿದೆ. ಇನ್ನು ಇದು ಯೆಲ್ಲೋ ಬ್ಲ್ಯಾಕು, ನಿಜವಾಗ್ಲೂ ಈ ಕಾಂಬಿನೇಷನ್ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ನಿಮಗೆ ಯಾವುದೇ ಕಲೆಕ್ಷನ್ಸ್ ಇಷ್ಟ ಆದ್ರೂ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ 8618281874 ನಂಬರಿಗೆ ವಾಟ್ಸಪ್ ಮಾಡಿ ನಿಮ್ಗೆ ಇಷ್ಟ ಆಗಿರುವಂಥ ಕಲೆಕ್ಷನ್ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಬೇಕು. ಅದ್ರ ಪ್ರೈಸು, ಅದ್ರ ಕಂಪ್ಲೀಟ್ ಡೀಟೇಲ್ಸ್ನ ಅವ್ರು ತಿಳಿಸ್ಕೊಡ್ತಾರೆ. ಹಾಗೆ ಬೇರೆ ಬೇರೆ ಕಲೆಕ್ಷನ್ಸ್ ಕೇಳಿದರೆ ನೀವು ಆ ಕಲೆಕ್ಷನ್ ಅವ್ರ ಹತ್ರ ಇರುವಂಥ ಕಲೆಕ್ಷನ್ಸು ಕೂಡ ನಿಮಗೆ ವಾಟ್ಸಪ್ ಮಾಡಿ ಕೊಡ್ತಾರೆ. ಪ್ರೆಸೆಂಟ್ ಇವಾಗ ತೋರಿಸ್ತಾ ಇರುವಂಥ ಎಲ್ಲ ಸ್ಯಾರಿಗಳು ಕೂಡ ಇವಾಗ ಪ್ರೆಸೆಂಟ್ ಸ್ಟಾಕ್ ಇದೆ. ಇವ್ರ ಶಾಪಲ್ಲಿ ಏನಪ್ಪ ಅಂತಂದರೆ ಇವಾಗ ಸ್ಯಾರಿ ಇವತ್ತು ತೋರಿಸಿದ್ದೀನಿ ಅಂತಂದರೆ ಇನ್ನೊಂದು ವಾರದಷ್ಟರಲ್ಲಿ ಎಲ್ಲ ಕಲೆಕ್ಷನ್ಸ್ಗಳು ಕೂಡ ತುಂಬಾ ಸೇಲ್ ಆಗಿಬಿಡುತ್ತೆ ಬೇಗ ಬೇಗ. ಸೊ ಹಾಗಾಗಿ ವಿಡಿಯೋ ನೋಡ್ತೀರಾ ಅಂಥವ್ರು ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಬೇಗ ಬೇಗ ಆರ್ಡ್ರ್ ಪ್ಲೇಸ್ ಮಾಡಿಕೊಂಡು ನೀವು ಬೈ ಮಾಡ್ಬೋದು. ಇದ್ರ ಪ್ರೈಸ್ ಎಲ್ಲ ಶಾಪ್ ಅವರನ್ನೇ ಕೇಳಬೇಕು, ಶಾಪ್ ಅವರೇ ಖಂಡಿತವಾಗ್ಲೂ ತಿಳಿಸ್ಕೊಡ್ತಾರೆ. ಇನ್ನು ಇದು ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ನೋಡಿ. ಆರೆಂಜಿಗೆ ಒಂಥರ ಪರ್ಪಲ್ಲು, ಇದು ಪಿಸ್ತಾ ಗ್ರೀನಿಗೆ ಪರ್ಪಲ್, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇನ್ನು ಇವೆಲ್ಲ ಬಂದು ಸೆಮಿ ಮೈಸೂರು ಸಿಲ್ಕ್ಗಳು. ಇದೆಲ್ಲ ಸೆಲ್ಫೇನೆ ಬರುತ್ತೆ, ಕಲರ್ ಕಾಂಬಿನೇಷನ್ ಏನು ಬರೋದಿಲ್ಲ. ಇದೊಂದು ಸ್ವಲ್ಪ ಡೋಲೋ ಸಿಲ್ಕ್ ಥರ, ಅಂದರೆ ಸ್ವಲ್ಪ ಕಾಟನ್ ಸೆಮಿ ಕಾಟನ್ ಥರ ಬರುತ್ತೆ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಮೈಸೂರು ಸಿಲ್ಕ್ ಸ್ಯಾರಿಗಳಾಗಿರುತ್ತೆ. ತುಂಬ ಏನು ರೇಟ್ ಏನು ಜಾಸ್ತಿ ಇಲ್ಲ, ಪ್ರೈಸು ಕೂಡ ತುಂಬ ರೀಸನಬಲ್ ಅಂತಲೇ ಹೇಳ್ಬೋದು. ಇದರಲ್ಲೂ ಕೂಡ ತುಂಬಾ ಕಲರ್ಸು ಕೂಡ ಅವೈಲೇಬಲ್ ಇರುತ್ತೆ. ನಿಮ್ಗೆ ಯಾವುದೇ ಇಷ್ಟ ಆದ್ರೂ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಜಸ್ಟ್ ವಾಟ್ಸಪ್ ಮಾಡಿ. ಹಾಗೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು, ಜ್ಯುವೆಲರಿದಾಗಿರಲಿ ಅಥವಾ ಸ್ಯಾರಿಗಳದ್ದಾಗಿರಲಿ ಅಥವಾ ನಿಮ್ಗೆ ಯಾವ ರೀತಿಯಾದಂಥ ವಿಡಿಯೋಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಅದೇ ವಿಡಿಯೋನ ಮಾಡ್ತಾ ಇರ್ತೀನಿ. ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಸ್ಯಾರಿಗಳು, ಜ್ಯುವೆಲರಿಗಳ ವಿಡಿಯೋನ ಹಾಕೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿ ದುಡ್ಡು ಕೊಡೋ ಹಾಗಿರಲ್ಲ, ಏನಿರಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಹಾಗೆ ಪ್ರತಿದಿನವೂ ಕೂಡ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ವೀಡಿಯೋಸ್ನ ಹಾಕ್ತಾನೆ ಇರ್ತೀನಿ. ಸೊ ನಾನು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಬೇಕು. ನಾನು ವೀಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ನ ಖಂಡಿತವಾಗ್ಲೂ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ವೀಡಿಯೋನ ವಾಚ್ ಮಾಡ್ಬೋದು. ಈ ಕಲರ್ ಸ್ಯಾರಿ ನೋಡಿ ತುಂಬಾ ಚೆನ್ನಾಗಿದೆ. ಇದು ಕೂಡ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿನೇ, ತುಂಬಾ ಚೆನ್ನಾಗಿದೆ ಕಲರ್. ಇದಕ್ಕೆಲ್ಲ ಏನಪ್ಪ ಅಂತಂದರೆ ಕಾಂಟ್ರಾಸ್ಟ್ ಇರುವಂಥ ಬ್ಲೌಸ್ಗಳನ್ನ ಹಾಕೋಬೇಕು. ಆವಾಗ ಈ ಒಂದು ಸ್ಯಾರಿಗೆ ತುಂಬಾ ರಿಚ್ ಲುಕ್ಕು ಕೊಡುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ತುಂಬಾ ಕಲರ್ ಅವೈಲೇಬಲ್ ಇರುತ್ತೆ. ಇನ್ ಕೇಸ್ ನಿಮಗೆ ಈ ಪ್ರೆಸೆಂಟ್ ಈ ಕಲರಲ್ಲಿ ಈ ಥರ ಡಿಸೈನಲ್ಲಿ ಸ್ಟಾಕ್ ಇಲ್ಲ ಅಂತಂದರೆ ಬೇಕಾದರೆ ಅವ್ರು ತರಿಸು ಕೂಡ ಕೊಡ್ತಾರೆ. ಅವೈಲೇಬಲ್ ಇತ್ತಂದರೆ ಕೊಡ್ತಾರೆ, ಇಲ್ಲ ಅಂತಂದರೆ ತರಿಸಿ ಕೂಡ ನಿಮಗೆ ಕೊಡ್ತಾರೆ. ಇವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಮೇ ಬಿ ಇಲ್ಲಿ ಅವೈಲಬಿಲಿಟಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಬೈ ಮಾಡಿ. Thank you.